ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ನಿಮ್ಮೆಲ್ಲರನ್ನ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ತಿರುಗಿ ಯೇಸು ನಡೆದಂತೆ ನಡೆಯುವಂಥ ಒಂದು ಜೀವಿತವನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಯೇಸು ಈ ಭೂಮಿಯ ಮೇಲೆ ನಿನ್ನಿನ ದಿವಸ ನೋಡಿಕೊಂಡು ಆತನು ಬಡವನಾಗಿರಲು ಬಲ್ಲವನಾಗಿದ್ದನು, ಬಡವರನ್ನ ರಕ್ಷಣೆ ಮಾಡುವುದಕ್ಕೂ ಬಲ್ಲವನಾಗಿದ್ದನು ಪ್ರಿಯರೇ. ಅದಕ್ಕಾಗಿ ಯೇಸು ಬಹಳಷ್ಟು ದೀನತೆಯ ಒಂದು ಮಾರ್ಗವನ್ನು ನಮಗೆ ತೋರಿಸಿಕೊಟ್ಟಿದ್ದಾನೆ. ಈ ಭೂಮಿಯ ಮೇಲೆ ಯೇಸು ನಡೆದಾಡುವಾಗ ಆತನು ಎಲ್ಲ ವಿಷಯಗಳಲ್ಲಿ ವಿಧೇಯತೆಗೆ ಮಾದರಿಯಾಗಿದ್ದರು ಎಂಬುದಾಗಿ ನಾವು ನೋಡಿಕೊಳ್ತೇವೆ ಪ್ರಿಯರೇ. ತಂದೆ ಯೇಸುವಿಗೆ ಏನನ್ನು ಹೇಳಿದ್ರೋ ಅದನ್ನೆಲ್ಲ ಮಾಡುವುದರಲ್ಲಿ ಸಂಪೂರ್ಣ ಹೃದಯ ಉಳ್ಳ ಯೇಸು ಆಗಿದ್ರು. ಯೇಸುವಿನ ಜೀವನದ ಒಂದು ಶಬ್ದ ಏನಂದ್ರೆ, ತಂದೆಯ ಚಿತ್ತವನ್ನು ನೆರವೇರಿಸುವುದಕ್ಕಾಗಿಯೇ ನಾನು ಈ ಭೂಮಿಗೆ ಬಂದಿದ್ದೇನೆ ಎಂಬುದಾಗಿ ಯೋಹಾನ್ ಬರೆಸುವಾರ್ತೆ 6ನೇ ಅಧ್ಯಾಯದ 38ನೇ ವಚನದಲ್ಲಿ ನಾವು ನೋಡಿಕೊಳ್ತೇವೆ. ಅದಕ್ಕಾಗಿ ಯೇಸು ಈ ಭೂಮಿಗೆ ಬಂದಾಗ ನಮಗೆ ಕಲಿಸಿಕೊಟ್ಟಿರುವ ವಿಶೇಷವಾದ ಮಾದರಿ ಏನಂದ್ರೆ, ಎಲ್ಲ ವಿಷಯಗಳಲ್ಲಿ ವಿಧೇಯತೆಯನ್ನು ನಾವು ಅನುಸರಿಸಬೇಕು. ಯೇಸು ಆ ವಿಧೇಯತೆಯನ್ನು ಈ ಭೂಮಿಗೆ ಬಂದಾಗ ಅದನ್ನು ಕಲಿತುಕೊಂಡ್ರು ಎಂಬುದಾಗಿ ನಾವು ಫಿಲಿಪ್ಪಿದವರು ಬರೆದ ಪತ್ರಿಕೆ 2ನೇ ಅಧ್ಯಾಯದ 6ನೇ ವಚನದಿಂದ 8 ವಚನಗಳವರೆಗೆ, ಇಬ್ರಿಯರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯದ 7ನೇ ವಚನದಲ್ಲಿ ಯೇಸು ಆ ವಿಧೇಯತೆಯನ್ನು ಕಲಿತುಕೊಂಡ್ರು ಎಂಬುದಾಗಿ ನಮಗೆ ನೇರವಾಗಿ ಕಲಿಸುವುದನ್ನು ನಾವು ನೋಡಿಕೊಳ್ತೇವೆ ಪ್ರಿಯರೇ. ಯೇಸುವಿನ ಎದುರಿಗೆ ಶಿಲುಬೆ ಇತ್ತು ನನ್ನ ಪ್ರಿಯರೇ. ಪ್ರತಿ ದಿವಸ ಶಿಲುಬೆ ಮತ್ತು ಮಾನವನ ಪಾಪಕ್ಕೋಸ್ಕರ ತನ್ನ ಪ್ರಾಣವನ್ನು ಈಡುಕೊಡುವುದಕ್ಕಾಗಿ ಆ ಶಿಲುಬೆ ಯಜ್ಞವನ್ನು ಕರ್ತನು ಸಮರ್ಪಿಸಬೇಕಾಗಿತ್ತು. ಅದಕ್ಕೆ ಹಿಂದೇಟು ಹಾಕದೆ ಆತನು ಸಂಪೂರ್ಣವಾದ ವಿಧೇಯತೆಯನ್ನು ಅಲ್ಲಿ ತೋರಿಸಿಕೊಟ್ರು ಎಂಬುದಾಗಿ ನಾವು ನೋಡ್ಕೋತೇವೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯದ 5ನೇ ವಚನದಿಂದ 7 ವಚನಗಳವರೆಗೆ ತಂದೆ ಆತನಿಗೆ ಏನೇನೋ ಆಜ್ಞಾಪಿಸಿದ್ರೋ ಅದನ್ನೆಲ್ಲ ನನಗೆ ವಾಕ್ಯದ ಮೂಲಕವಾಗಿ ಬರೆಯಲ್ಪಟ್ಟಿದೆ, ಅದನ್ನು ನಾನು ನನ್ನ ಜೀವಿತದಲ್ಲಿ ಕೈಕೊಂಡು ನಡೀತೇನೆ ಎಂಬುದಾಗಿ ಅಲ್ಲಿ ಹೇಳಿರುವುದನ್ನು ನಾವು ನೋಡಿಕೊಳ್ತೇವೆ. ನೋಡ್ರಿ, ಅಲ್ಲಿ ಒಂದು ವೇಳೆ ಇಬ್ರಿಯರ ಬರೆದ ಪತ್ರಿಕೆ 10ನೇ ಅಧ್ಯಾಯದ 5ನೇ ವಚನದಿಂದ ನಾವು ನೋಡುವಾಗ, ಆದ್ದರಿಂದ ಕ್ರಿಸ್ತನು ಭೂಲೋಕದೊಳಗೆ ಬರುವಾಗ ದೇವರಿಗೆ ಯಜ್ಞ ನೈವೇದ್ಯಗಳು ನಿನಗೆ ಇಷ್ಟವಾಗಿರಲಿಲ್ಲ, ನನಗೆ ದೇಹವನ್ನು ಸಿದ್ಧ ಮಾಡಿಕೊಟ್ಟಿ, ಸರ್ವಾಂಗ ಹೋಮಗಳಲ್ಲಿಯೂ ದೋಷ ಪರಿಹಾರಕ ಯಜ್ಞಗಳಲ್ಲಿಯೂ ನಿನಗೆ ಸಂತೋಷ ಇರಲಿಲ್ಲ. ಆಗ ನಾನು, ಇಗೋ ಕರ್ತನೇ ದೇವರೇ, ನಿನ್ನ ಚಿತ್ತವನ್ನು ನೆರವೇರಿಸುವುದಕ್ಕೆ ಬಂದಿದ್ದೇನೆ, ಗ್ರಂಥದ ಸುರುಳಿಯಲ್ಲಿ ನನ್ನನ್ನು ಕುರಿತು ಬರೆದದೆ ಎಂದು ಹೇಳಿದನು. ಪ್ರಿಯರೇ ನೋಡ್ರಿ, ಯೇಸುವಿನ ಜೀವಿತ ಏನಾಗಿತ್ತು? ಕರ್ತನು ತಂದೆ ಏನು ಹೇಳಿದಾರೋ ಅದನ್ನು ನೆರವೇರಿಸುವುದೇ ನನ್ನ ಜೀವಿತ ಎಂಬುದಾಗಿ ನೇರವಾಗಿ ಹೇಳಿರುವುದನ್ನು ನಾವು ನೋಡಿಕೊಳ್ತೇವೆ. ಪ್ರಿಯ ನನ್ನ ದೇವಜನರೇ, ನಾವು ಅದನ್ನು ನಮ್ಮ ಜೀವಿತದಲ್ಲಿ ನಾವು ಅದನ್ನು ಅಳವಡಿಸಿಕೊಳ್ಳುವುದು. ತಂದೆ ಯೇಸು ಈ ಭೂಮಿಯ ಮೇಲೆ ಇರುವಾಗ ಆತನ ಒಂದೇ ಒಂದು ಆಲೋಚನೆ ಏನಾಗಿತ್ತಂದರೆ, ನಾನು ತಂದೆಯ ಚಿತ್ತವನ್ನು ನೆರವೇರಿಸಬೇಕು, ತಂದೆಗೆ ವಿಧೇಯನಾಗಿರಬೇಕು. ಪ್ರಿಯರೇ, ಅದನ್ನು ಕಂಪ್ಲೀಟ್ಲಿ ಆತನು ಅನುಕರಣೆ ಮಾಡಿ ಜೀವಿಸಿದನೆಂಬುದಾಗಿ ನಾವು ನೋಡ್ಕೋತೇವೆ. ನನಗೆ ಏನೇನು ಆಜ್ಞೆ ಕೊಟ್ಟಿದ್ದಾರೋ ಅದನ್ನೆಲ್ಲ ಕೈಕೊಂಡು ನಡೆಯುವುದಕ್ಕೆ ನಾನು ಮನಸ್ಸುಳ್ಳವನೆಂಬುದಾಗಿ ಅಲ್ಲಿ ನೇರವಾಗಿ ಕರ್ತನ ಒಂದು ಶಬ್ದಗಳನ್ನು ನಾವು ನೋಡ್ಕೋತೇವೆ. ಯೋಹಾನ್ ಬರೆಸುವಾರ್ತೆ 15ನೇ ಅಧ್ಯಾಯದ 9 ಮತ್ತು 10ನೇ ವಚನವನ್ನು ನಾವು ನೋಡುವಾಗ ಅಲ್ಲಿ ಕರ್ತನು ನೇರವಾಗಿ ಆ ವಿಷಯವನ್ನು ಮಾತನಾಡುವುದನ್ನು ನಾವು ನೋಡ್ಕೊಳ್ತೇವೆ. ಪ್ರಿಯರೇ, ತಂದೆ ನನ್ನನ್ನು ಪ್ರೀತಿಸಿದ ಹಾಗೆ ನಾನು ನಿಮ್ಮನ್ನು ಪ್ರೀತಿಸಿದ್ದೇನೆ, ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರ್ರಿ. ನಾನು ನನ್ನ ತಂದೆಯ ಆಜ್ಞೆಗಳನ್ನು ಕೈಕೊಂಡು ನಡೆದು ಆತನ ಪ್ರೀತಿಯಲ್ಲಿ ನೆಲೆಗೊಂಡಿರುವ ಮೇರೆಗೆ ನೀವು ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆದರೆ ನನ್ನನ್ನು ನನ್ನ ಪ್ರೀತಿಯಲ್ಲಿ ನೆಲೆಗೊಂಡವರಾಗಿರುವಿರಿ. ಪ್ರಿಯರು ನೋಡ್ರಿ, ಅಲ್ಲಿ ಯೇಸು ನಮಗೆ ಬೋಧನೆ ಮಾಡ್ತಾ ಇದ್ದಾರೆ. ಏನನ್ನೇ, ನಾನು ತಂದೆಯ ಆಜ್ಞೆಗಳನ್ನೆಲ್ಲ ಕೈಕೊಂಡು ನಡೆದಿದ್ದೇನೆ. ಪ್ರಿಯ, ಅದನ್ನು 14ನೇ ಅಧ್ಯಾಯದ 31ನೇ ವಚನದಲ್ಲಿಯೂ ಸಹ ನಾವು ನೋಡ್ಕೋತೇವೆ. ಆದರೂ ನಾನು ತಂದೆಯನ್ನು ಪ್ರೀತಿಸ್ತೇನೆಂಬುದು ಲೋಕಕ್ಕೆ ತಿಳಿದಿರಬೇಕೆಂಬುದು ತಂದೆ ನನಗೆ ಕೊಟ್ಟ ಆಜ್ಞೆಯ ಮೇರೆಗೆ ಅದನ್ನು ಮಾಡುತ್ತೇನೆ. ಪ್ರಿಯ ನೋಡ್ರಿ, ಎಂಥ ಬ್ಯೂಟಿಫುಲ್ ಲೈಫ್ನ ಕರ್ತನ್ ನಮಗೆ ತೋರಿಸಿಕೊಡ್ತಾ ಇದ್ದಾರೆ. ನಾನು ತಂದೆಯ ಆಜ್ಞೆಗಳನ್ನೆಲ್ಲ ಪ್ರೀತಿಸಿ ಕೈಕೊಂಡು ನಡೆಯುವಂಥವನು. ಪ್ರಿಯರೇ, ಈ ಒಂದು ಜೀವಿತ ನಮ್ಮ ಜೀವಿತವಾಗಿ ಮಾರ್ಪಡಲ್ಪಡಬೇಕು. ಯೇಸು ಕರ್ತನು ಈ ಭೂಮಿಗೆ ಬಂದಾಗ ಆತನು ಸರ್ವ ವಿಷಯಗಳಲ್ಲಿ ತಂದೆಗೆ ವಿಧೇಯನಾಗಿ ಜೀವಿಸಿ ನಮಗೆ ವಿಶೇಷವಾದ ಮಾದರಿಯಾದನು. ಪ್ರಿಯರೇ, ನಾವು ಸಹ ಈ ಭೂಮಿಯ ಮೇಲೆ ನಡೆಯುವಾಗ ಪ್ರತಿ ಕ್ಷೇತ್ರಗಳಲ್ಲಿ ನಾವು ತಂದೆಯ ಚಿತ್ತವನ್ನು ನೆರವೇರಿಸುವವರಾಗಿದ್ದೇವೋ ಎಂಬ ಪ್ರಶ್ನೆಯನ್ನು ಹಾಕಿಕೊಳ್ಳುತ್ತಾ ನಾವು ಯೇಸುವನ್ನು ದೃಷ್ಟಿಸಿ ನೋಡಿ ಆತನಂತೆ ನಮ್ಮ ಜೀವಿತವನ್ನು ರೂಪಿಸಿಕೊಳ್ಳುವುದು ಅದು ಬಹಳಷ್ಟು ಪ್ರಾಮುಖ್ಯವಾಗಿರುವಂಥದ್ದು ಪ್ರೇರೆ. ಆ ರೀತಿಯಲ್ಲಿ ನಮ್ಮ ಜೀವಿತವನ್ನು ರೂಪಿಸಿಕೊಂಡು ಕರ್ತನ ಸನ್ನಿಧಾನದಲ್ಲಿ ನಮ್ಮನ್ನು ತಗ್ಗಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.